ಚಿಕ್ಕೋಡಿಯಲ್ಲಿ ಬಿಜೆಪಿ ಕಾರ್ಯಕರ್ತರು ಹಾಗೂ ಪೊಲೀಸರ ನಡುವೆ ವಾಗ್ವಾದ ನಡೆಯಿತು. ಹೌದು, ಬಿಜೆಪಿ ರಾಜ್ಯಾಧ್ಯಕ್ಷರಾದ BY Vijayendra ಅವರ ಬಂಧನ ಖಂಡಿಸಿ ಇವತ್ತು ಚಿಕ್ಕೋಡಿ ಪಟ್ಟಣದಲ್ಲಿ ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಸಿದಾಗ ಕಾರ್ಯಕರ್ತರು ಹಾಗೂ ಪೊಲೀಸರ ನಡುವೆ ವಾಗ್ವಾದವಾಯಿತು. ನಗರದ ಬಸವ ವೃತ್ತದಲ್ಲಿ ಚಿಕ್ಕೋಡಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಅಪ್ಪಾಜಿಗೋಳ ಅವರ ನೇತೃತ್ವದಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಈ ವೇಳೆ ರಾಜ್ಯ ಸರ್ಕಾರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಟೈರ್ ಸುಟ್ಟು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಸಿಪಿಐ ವಿಶ್ವನಾಥ್ ಚೌಗ್ಲಾ ಹಾಗೂ ಪಿಎಸ್ಐ ಬಸನಗೌಡ ನೇರ್ಲಿ ಅವರು ವಿರೋಧ ವ್ಯಕ್ತಪಡಿಸಿದರು. ಆದರೂ ಬಿಜೆಪಿ ಕಾರ್ಯಕರ್ತರು ಟೈರ್ಗೆ ಬೆಂಕಿ ಹಚ್ಚುವ ಪ್ರಯತ್ನ ಮಾಡಿದರು. ಈ ವೇಳೆ ಪೊಲೀಸರು ಬಿಜೆಪಿ ಕಾರ್ಯಕರ್ತರನ್ನು ಹೊರಹಾಕಲು ಯತ್ನಿಸಿದ್ದು ಬಿಜೆಪಿ ಕಾರ್ಯಕರ್ತರು ಹಾಗೂ ಪೊಲೀಸರ ನಡುವೆ ವಾಗ್ವಾದಕ್ಕೆ ಕಾರಣವಾಯಿತು. ಈ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ ಮಾತನಾಡಿ, ಪೊಲೀಸರ ಈ ಕೃತ್ಯಕ್ಕೆ ಆಕ್ರೋಶ ವ್ಯಕ್ತಪಡಿಸಿ ನಮಗೆ ಪ್ರತಿಭಟನೆ ಮಾಡುವ ಹಕ್ಕಿಲ್ಲವೇ ಎಂದು ಪೊಲೀಸರನ್ನು ಪ್ರಶ್ನಿಸಿದರು. ಮಂಡ್ಯ ನಗರ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ನಿವೇಶ ಹಂಚಿಕೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಅವರ ಸಹಭಾಗವಿದೆ. ಅದನ್ನು ಮುಖ್ಯಮಂತ್ರಿ ಹಾಗೂ ಸಂಬಂಧಪಟ್ಟ ಸಚಿವರು ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿದರು. ಅದೇ ರೀತಿ ಇವತ್ತು ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತುತ್ತಿರುವ ಬಿಜೆಪಿ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರ ಬಂಧನವನ್ನು ಖಂಡಿಸುತ್ತೇವೆ ಎಂದು ಅಪ್ಪಾಜಿಗಳು ಹೇಳಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷ ಶಾಂಭವಿ ಅಶ್ವತ್ಥಪುರ್, ಪ್ರಧಾನ ಕಾರ್ಯದರ್ಶಿ ಅಮೃತ್ ಕುಲಕರ್ಣಿ, ಅಭಯ್ ಮಾನ್ವಿ, ಸಂಜಯ್ ಪಾಟೀಲ್, ಅಪ್ಪಾಸಾಹೇಬ್ ಚೌಗುಲೆ, ರಮೇಶ್ ಕಾಳನ್ನವರ್ ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಯಾಕೆ ನಮಗೆ ಪ್ರತಿಭಟನೆ ಮಾಡೋಕೆ ಹಕ್ಕಿಲ್ಲ ಏನ್ರಿ ಸಾಹೇಬ್ರೆ? ಏನು ಅರೆಸ್ಟ್ ಮಾಡಿದ್ರೆ ಮಾಡಿ, I am ready. ಮತ್ತೆ ರಾಜ್ಯ ಸರ್ಕಾರಕ್ಕೆ
ರಾಜ್ಯ ಭ್ರಷ್ಟ ಕಾಂಗ್ರೆಸ್ ಹಗರಣದಲ್ಲಿ ಶಾಮೀಲ್.
बोलो भारत माता की, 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 बोलो भारत।
3,000 ಜನ ಇದ್ದಾರೆ, ಸರ್ಕಾರಕ್ಕೆ ಉಳ್ಸಕ್ಕೆ ರಾಜ್ಯ ಸರ್ಕಾರ ಅವ್ರ ಮಾತು ಕೇಳಿ ಮಾಡ್ತಾರೆ.
ಸ್ಟ್ರೈಕ್ ಮಾಡಲ್ಲ, ಸ್ಟ್ರೈಕ್ ಮಾಡಿ.
ನಾವು ನೋಡಿ,
ಪ್ರೊಟೆಸ್ಟ್ ಮಾಡಿ, ಪ್ರೊಟೆಸ್ಟ್ ಮಾಡಿ.
ಏನ್ ನನಗ ಹಚ್ಕೋತ ನಾವು ಬಿಡ್ರಿ, ಬಿಡು ಬಿಡು ಗದ್ದನ. ಇಲ್ಲ, ನಮಗಂದ್ರೆ ಇದಿಲ್ಲ, ನಮ್ಗೇನು ಕಿಮ್ಮತ್ತೆ ಇಲ್ಲ.
ಹಂಗೆ ಮಾಡಕತ್ತೀವಿ.
ಸರ್, ನಾವು 2 ನಿಮಿಷ.
ಧಿಕ್ಕಾರ, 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 ಧಿಕ್ಕಾರ.
ಇವರ ಕರಿಗಾರ ಸರ್ ಹಿಂದ್ ಬಾ, ಕರಿಗಾರ ಸರ್ ಹಿಂದ್ ಬಾ.
ಧಿಕ್ಕಾರ, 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 ಧಿಕ್ಕಾರ.
ಎಲ್ಲ ಕಡೆ ಕಾಯ್ದೆ, ನಿಮ್ ಕಾಯ್ದೆ ಏನು? ರಾಜ್ಯ ಸರ್ಕಾರಕ್ಕೆ ರಾಜೀನಾಮೆ ಕೊಡಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು.
ನಾನ್ ನೋಡ್ರಿ, ನಿಮ್ಗೆ ಏನಾಗಲ್ರಿ ಸರ್? ಒಂದ್ ನಮ್ಗೆ ಫೋಟೋ ಬೇಕಾಗಿತ್ತು, ಅದು ಸರಿ ಸರ್, ನಮ್ಗೆ ಬೇಕಾಗಿತ್ತು ಸರ್.
ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರ
ಅನಾವಶ್ಯಕ ಮಾಡ್ಬೇಡಿ ಸರ್, ದಯಮಾಡಿ, ದಯಮಾಡಿ.
ಆತ್ಮದಾನ ಮಾಡ್ಕೊತಾನ.
ಏ ಬಿಡು, ಅದೆಲ್ಲ ನಾವ್ ಏನು
ಪೇಪರ್
ಹೇಳ್ದಾಗ ಮಾಡ್ಬೇಕು.
ನಾವು ಎಲ್ಲ ಟೈಮ್ ಕೋಪರೇಟ್ ಮಾಡೇವಲ್ಲ ನಿಮ್ಗೆ, ಎಲ್ಲ ಮಾಡೋದಂದ್ರೆ ಇದೊಂದು ಬೇಡ, ಇದೊಂದು ಬೇಡ, ಬಾಕಿ
ಯಾಕೆ ಬೇಡ? ಯಾಕೆ ಬೇಡ? ಯಾಕೆ ಬೇಡ ರೀ? ಯಾಕೆ ಬೇಡ್ರಿ? ಇದೇನ್ ನಾವು ಇದು ಮಾಡ್ತೀವಿ ಮತ್ತೆ?
ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ಇಂದಿನ ನಮ್ಮ ಜನಪ್ರಿಯ ರಾಜ್ಯಾಧ್ಯಕ್ಷರಾದ ಆದರಣೀಯ ಸನ್ಮಾನೀಯ BY Vijendra ಅವರಿಗೆ ಮೂಡಾ ಹಗರಣದ ಮೈಸೂರು ಚಲೋ ಕಾರ್ಯಕ್ರಮಕ್ಕೆ ಪ್ರತಿಭಟನೆಗೋಸ್ಕರ ಹೋಗುವಾಗ ಈ ರಾಜ್ಯ ಸರ್ಕಾರ, ಕಾಂಗ್ರೆಸ್ಸಿನ ದುಷ್ಟ ಸರ್ಕಾರ ಅವರನ್ನು ಬಂಧಿಸಿ ಅವರ ಬಂಧನ ಮಾಡಿರ್ತಾರೆ. ನಮ್ದು ಹಕ್ಕು, ಜನರ ಪರವಾಗಿ ಹೋರಾಟ ಮಾಡುತ್ತಿರೋ ನಮ್ಮ ರಾಜ್ಯಾಧ್ಯಕ್ಷರನ್ನು ಮತ್ತು ಇನ್ನುಳಿದ ನಾಯಕರನ್ನು ಅವರನ್ನು ಬಂಧಿಸಿ ಅವರಿಗೆ ಜೈಲಿಗೆ ಇಟ್ಟಿರ್ತಾರೆ. ಇದು ಖಂಡನೀಯ. ಇದು ಭಾರತೀಯ ಜನತಾ ಪಾರ್ಟಿ ಚಿಕ್ಕೋಡಿ ಜಿಲ್ಲೆಯ ವತಿಯಿಂದ ಎಲ್ಲ ಪಕ್ಷದ ಕಾರ್ಯಕರ್ತ ಹಾಗೂ ಪದಾಧಿಕಾರಿಯಿಂದ ನಾವು ಉಗ್ರವಾಗಿ ಖಂಡಿಸುತ್ತೇವೆ. ಅದರಂತೆ ಇನ್ನು ಮೇಲೆ ಭೈರತಿ ಸುರೇಶು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕೂಡಲೇ ರಾಜೀನಾಮೆ ಕೊಟ್ಟು ನಿವೃತ್ತ ನ್ಯಾಯಾಧೀಶರಿಂದ ತನಿಖೆಗೆ ಅನುವು ಮಾಡಿಕೊಡಬೇಕು ಮತ್ತು ಕುಲಂಕುಷವಾಗಿ ತನಿಖೆ ಆಗಲಿಕ್ಕೆ ಸಹಕಾರ ಕೊಡಬೇಕೆಂದು ನಾವು ಆಗ್ರಹಿಸುತ್ತೇವೆ.
ಟೈರ್ ಸುಡೋದು ಏನಾಯ್ತು ಪೊಲೀಸರು?
ಏನ್ ನಾವು ಅದು ಹಾಗೇನ ಇಲ್ಲ, ಇಲ್ಲಿ ಅವ್ರೇನೋ ಒತ್ತಡಕ್ಕೆ ಒಳಗಾಗ್ಯಾರ ಕಾಣ್ತದ ಪೊಲೀಸ್ ಇಲಾಖೆದವರು.
ಯಾರು
ಏನಿಲ್ಲ, ಬೇಡ ಬೇಡ ಅಂತಿದ್ರು, ಆದ್ರೂ ನಾವು ನಮ್ಮ ಕಾರ್ಯ ಮಾಡಿ ಅವ್ರು ಬೇಡ ಅಂತಿದ್ರು, ಬೇಡ ನಾವ್ ಅಂದಿವಿ. ಅದನ್ನೇ ಇಲ್ಲೇನು ಗದ್ದಲ ಮಾಡ್ಲಿಕ್ಕೆ ಬಂದಿಲ್ಲ, ನಾವು ಸಮಾಧಾನಕವಾಗಿ ಟೈರ್ ಸುಟ್ಟು ನಮ್ಮದ್ರಿಂದ ಆಕ್ರೋಶ ವ್ಯಕ್ತಪಡಿಸ್ತೀವಿ ಅಂದೇವಿ.
ಅಲ್ಲ, ನಿಮ್ಮ ಹೋರಾಟ ಮಾಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ ಪೊಲೀಸರು, ಏನಂತಾರ?
ಇಲ್ಲ ಇಲ್ಲ, ಅವಕಾಶ ಏನಿಲ್ಲ, ಅವಕಾಶ ಕೊಟ್ಟಾರೆ, ಅನಾವಶ್ಯಕ ಏನೇ ಅವ್ರೇನು ಇಲ್ಲ. ಅದು ಸುಮ್ನೆ ಇಲ್ಲಿ ಬಹಳ ದಾಂಧಲೆ ಮಾಡಬೇಡ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ರು. ನಾನು ಇಲ್ಲಿ ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಮ್ಮ ಆಕ್ರೋಶ ಮಾಡಿ
ಈಗ ಪೊಲೀಸ್ ಇಲಾಖೆ ನಾವು ರಾಜ್ಯ ಸರ್ಕಾರದ ಕೈಗೊಂಬೆ ಕೆಲಸ ಮಾಡಿದ್ವಿ.
ನಾನು ಈಗಲೇ ಏನೇ ಹೇಳುದಿಲ್ಲ, ಬರ್ತಕ್ಕ ದಿವಸ ನೋಡ್ತೀನಿ, ಆಮೇಲೆ ಮಾತಾಡ್ತೀನಿ.
ನೀವು ಅಂದ್ರಲ್ಲ ಇನ್ಕರಿ ನೀವು ರಾಜ್ಯ ಸರ್ಕಾರ ಮಾತು ಕೈಗೊಂಬೆ.
ಅಲ್ಲ, ಟೈರ್ ಸುಡ್ಬೇಕಂದ್ರೆ ಯಾಕೆ ನಿಮ್ಗೆ ಇಲ್ಲಿ ಕಾಯ್ದೆದಲ್ಲಿ ಇಲ್ಲ ಅಂತ ಕೇಳಿದ್ದೇನೆ ಅವ್ರಿಗೆ. ಟೈರ್ ಸುಟ್ಟು ನಮ್ಮ ಆಕ್ರೋಶ ನಾವು ಮಾಡ್ತೀವಿ, ನಮ್ಮ ಹಕ್ಕದ, ನಾವು ವಿರೋಧ ಪಕ್ಷದಾಗಿದ್ರು ನಮ್ಮ ಹಕ್ಕದ, ನಾವು ಏನ್ ಮಾಡ್ಬೇಕು ಮಾಡ್ತೀವಿ, ಅದಕ್ಕೆ ನೀವ್ ಯಾಕೆ ಇದು ಮಾಡ್ತೀರಿ ಅಂತ ಅಡ್ಡಪಡಿಸ್ತೀವಿ, ಇಷ್ಟೇ ಹೇಳಿ. ಯಾಕೆ ನಮಗೆ ಪ್ರತಿಭಟನೆ ಮಾಡೋಕೆ ಹಕ್ಕಿಲ್ಲ ಏನ್ರಿ ಸಾಹೇಬ್ರೆ?
ಮಾಡಲ್ಲ, ಪ್ರೊಟೆಸ್ಟ್ ಮಾಡಿಲ್ಲ, ಪ್ರೊಟೆಸ್ಟ್ ಮಾಡಿ, ಪ್ರೊಟೆಸ್ಟ್ ಮಾಡಿ.
ಯಾಕೆ ಏನ್ ಅರೆಸ್ಟ್ ಮಾಡಿದ್ರೆ ಮಾಡಿ, I am ready. ಮತ್ತೆ ರಾಜ್ಯ ಸರ್ಕಾರಕ್ಕೆ
ರಾಜ್ಯ ಭ್ರಷ್ಟ ಕಾಂಗ್ರೆಸ್ ಹಗರಣದಲ್ಲಿ ಶಾಮೀಲಾಗಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಭ್ರಷ್ಟಾಚಾರ ಕಾಂಗ್ರೆಸ್ ಸರ್ಕಾರಕ್ಕೆ, SC ST ಹಣವನ್ನು ನುಂಗಿದಂತ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಗರಣದಲ್ಲಿ ಶಾಮೀಲಾಗಿರ್ತಕ್ಕಂಥ ರಾಜ್ಯ ಕಾಂಗ್ರೆಸ್ ಸರ್ಕಾರ ರಾಮಯ್ಯನವರಿಗೆ, ಮುಡಾ ಹಗರಣದಲ್ಲಿ ಶಾಮೀಲಾಗಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಮುಡಾ ಹಗರಣದಲ್ಲಿ ಶಾಮೀಲಾಗಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ರಾಜ್ಯದ ಹಣ ದುರ್ಬಳಕೆ ಮಾಡಿಕೊಂಡಂತ ಸಿದ್ದರಾಮಯ್ಯನವರಿಗೆ, ರಾಜ್ಯ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ಲೂಟಿ ಮಾಡಿದಂತ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, SC STಗೆ ಮೀಸಲಿಟ್ಟ ಹಣವನ್ನು ನುಂಗಿದಂತ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ.
ಓಡಾಡಬೇಡಪ್ಪ, ನಡಕ ನಾವು ಓಡಾಡಬೇಡ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. बोलो भारत माता की, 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 बोलो भारत।
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
3,000 ಅಂದ್ರೆ ಸರ್ಕಾರಕ್ಕೆ ಉಳ್ಸಕಲ್ರಿ, ರಾಜ್ಯ ಸರ್ಕಾರ ಅವ್ರ ಮಾತು ಕೇಳಿ ಮಾಡ್ತಾರೆ.
ಧಿಕ್ಕಾರ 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 ಧಿಕ್ಕಾರ
ಇವರು ಕರಿಗಾರ ಸರ, ಕರಿಗಾರ ಸರ್ ಇಲ್ಲಿ. ಸರ್.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಉಡಾ ಹಗರಣದಲ್ಲಿ ಶಾಮೀಲ್
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ.
ಆತ್ಮದಾನ ಮಾಡ್ಕೋತಾನ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ.
ಪೇಪರ್ ಎಲ್ಲಿದ್ದ? ಪೇಪರ್ ಎಲ್ಲ ಅಮೃತ್ ಪೇಪರ್ ತಗೊಂಡು.
ಮತ್ತೆ ಬೇಡ, ಬೆಂಕಿ ಹಚ್ಚೋಗ್ಬೇಡ, ಮಾಡಿ ಬೆಂಕಿ ಹಚ್ಚಕ್ ಹೋಗ್ಬೇಡ, ಸ್ಟ್ರೈಕ್ ಮಾಡಲ್ಲ.
ಯಾಕೆ ಏನ್ ನನಗ ಹಚ್ಕೊತಾನ?
पेपर लेके चले थे.
ಇಲ್ಲ, ನಮಗಂದ್ರೆ ಇದಿಲ್ಲ, ನಮ್ಗೇನು ಕಿಮ್ಮತ್ತ ಇಲ್ಲ.
ಹಂಗೆ ಮಾಡಕತ್ತೀವಿ.
ಸರ್, ನಾವು 2 ನಿಮಿಷ
ಧಿಕ್ಕಾರ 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 ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ನಡಕ್ ನಡಕ್ ಬರ್ಬೇಡ, ನಡಕ್ ಬರ್ಬೇಡ ಒಂದ್ ಜರ.
ಧಿಕ್ಕಾರ ಧಿಕ್ಕಾರ.
ಅಲ್ಲ ಅಲ್ಲ, ಅನಾವಶ್ಯಕ ಅಲ್ಲ, ನೀವು ಅನಾವಶ್ಯಕ ಮಾಡಕತ್ತೀವಿ. ಸುಮ್ಮನೆ ಮಾಡಕ್ ಹೋಗ್ಬೇಡ.
ಸರ್, ನೀವು ಅನಾವಶ್ಯಕ ನಮ್ಮ ಜೊತೆ
ಧಿಕ್ಕಾರ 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 ಧಿಕ್ಕಾರ.
ಎಲ್ಲ ಕಡೆ ಕಾಯ್ದೆ ನಿಮ್ಮ ಕಾಯ್ದೆ ಇರೋ.
ರಾಜ್ಯ ಸರ್ಕಾರಕ್ಕೆ ರಾಜೀನಾಮೆ ಕೊಡಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು.